ಎಲ್ರಿಗೂ ನಮಸ್ಕಾರ. ಈ ಕೃತಿಯ ಸಂಪಾದಕರಾದಂಥ ಗೆಳೆಯ ವಿಕ್ರಮ್ ಅವರೇ, ಮಾತೆ ಮಂಜಮ್ಮ ಜೋಗತಿಯವರೇ, ಪುಷ್ಪ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಸಾಹಿತ್ಯ ಬಂಧುಗಳೇ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಈ ಸಂಕಲನವೇ ಒಂದು ವಿಶೇಷವಾದ್ದು ಅನ್ನೋದು ಒಂದು. ಇನ್ನೊಂದು, ನಾನು ಮಾತುಗಳನ್ನು ಆಡೋ ಸಂದರ್ಭದಲ್ಲಿ ಒಂದಷ್ಟು ಕವಿತೆಗಳ ಮತ್ತು ಕತೆಗಳ ಭಾಗಗಳನ್ನು ಇಲ್ಲಿ ಉಲ್ಲೇಖ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ವಿಕ್ರಮ್ ಅವರು ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ನನ್ನ ಭಾಷಣವನ್ನು ಸೋಲಿಸುವ ವಿಕ್ರಮವನ್ನು ಸಾಧಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ನಾನು ಈಗ ಮತ್ತೆ ಆ ಕವಿತೆಗಳನ್ನು, ಕವಿತೆಯ ಭಾಗಗಳನ್ನು, ಕತೆ ಭಾಗಗಳನ್ನು ಉಲ್ಲೇಖ ಮಾಡಿದರೆ ಪುನರಾವರ್ತನೆ ಆಗಿಬಿಡುತ್ತೆ. ಹಾಗಾಗಿ ಅವರು ಆ ಥರದಲ್ಲೂ ಒಂದು ವಿಕ್ರಮವನ್ನು ಸಾಧಿಸಿರೋದ್ರಿಂದ ಅದು ಒಂದು ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಮೊದಲು ಈ ಕೃತಿಯನ್ನು ಸಂಪಾದನೆ ಮಾಡಿದಂತಹ ಮತ್ತು ಇದರಲ್ಲಿ ಕಥೆಗಳನ್ನು ಬರೆದ, ಕವಿತೆಗಳನ್ನು ಬರೆದ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಈ ಕಾಣುವಂತೆ ಮತ್ತು ಕಾಣದಂತೆ ಈ ಹೆಸರು ಒಂದು ವಿಶೇಷವಾದ್ದು. ಏಕೆಂದರೆ ಎಷ್ಟೋ ವಿಷಯಗಳು ನಮಗೆ ಕಾಣೋದಿಲ್ಲ. ನಾನು ಯಾಕೆ ಆ ಲೈಟು ಇದನ್ನು ಮಾಡಿದೆ ಅಂದರೆ ನೀವೇ ಕಾಣಿಸಲ್ಲ ನನಗೆ. ಏಕೆಂದರೆ ನನ್ನ ಭಾಷಣ ಕೇಳಿ ನಿಮ್ಮ ಮುಖದಲ್ಲಿ ನಗು ಇರುತ್ತೋ, ಬೇಜಾರು ಇರುತ್ತೋ, ವಿಷಾದ ಇರುತ್ತೋ, ನೋಡಿ ಈಗ ಕಾಣಿಸೋಕ್ಕೆ ಶುರು ಮಾಡಿದಿರಿ. ನಮಗೇನು ಗೊತ್ತೇ ಆಗೋದಿಲ್ಲ. ಹಾಗಾಗಿ ಅದು ಗೊತ್ತಾಗದೇ ಇದ್ದರೆ ನಮ್ಗೆ ಎಲ್ಲಿ ನಿಲ್ಲಿಸಬೇಕು ಅಂತ ಗೊತ್ತಾಗೋದಿಲ್ಲ. ಆ ಕಾರಣದಿಂದಲಾದರೂ ನೀವೆಲ್ಲ ಕಾಣಿಸ್ಬೇಕಾಗಿರುತ್ತೆ. ಇದು ನಾಟಕ ಆಡೋದಕ್ಕೆ ಸರಿ, ಅಲ್ಲಿ ಕತ್ತಲು ಇಲ್ಲಿ ಬೆಳಕಿರೋದು. ನಾವು ಕತ್ತಲಿಗೆ ಬೆಳಕು ಬರಬೇಕು, ಬೆಳಕಿನಲ್ಲಿ ಕತ್ತಲಿರಬೇಕು, ಅದೇ ನಿಜವಾದ ಬದುಕು. ಹಾಗಾಗಿ ಈಗ ನಿಮ್ಮ ಮುಖಗಳೆಲ್ಲ ಕಾಣಿಸ್ತಾ ಇರೋದ್ರಿಂದ ನನಗೆ ಒಂದು ರೀತಿ ಸಂತೋಷ ಆಗ್ತಾ ಇದೆ ಮತ್ತು ಸಂಮೋಹನೆ ಸಾಧ್ಯ ಆಗ್ತಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಕಾಣುವಂತೆ ಕಾಣದಂತೆ ಇದೆಯಲ್ಲ, ಕೆಲವು ಕಾಣಿಸುತ್ತವೆ ನಮಗೆ, ಆದರೆ ಕಾಣದ ವಿಷಯಗಳು ಅನೇಕವೂ ಇರುತ್ತವೆ. ಅಂದರೆ ಬಾಹ್ಯ ನೋಟವೇ ನಿಜವಾದ ನೋಟ ಅಲ್ಲ ಅಂತ ಇದರ ಅರ್ಥ. ಬಹಿರಂಗದ ನೋಟಗಳಷ್ಟೇ ಸತ್ಯ ಅಲ್ಲ ಅಂತ, ಅಂತರಂಗದ್ದು ಒಂದು ನೋಟ ಇರುತ್ತೆ. ಹಾಗಾಗಿ ನಾವು ಒಳಗಣ್ಣು ಒಂದಿದೆ ಅಂತ ಹೇಳ್ತೇವೆ. ಹಾಗಾಗಿ ಮನುಷ್ಯನಿಗೆ ಹೊರಗಡೆ ಕಾಣಿಸುವ ಕಣ್ಣುಗಳು ಎರಡು, ಒಳಗಡೆ ಇರುವಂಥ ಕಣ್ಣುಗಳು ಎರಡು. ಆ ಒಳಗಡೆ ಇರೋ ಕಣ್ಣುಗಳು ಅಗೋಚರವಾದವು, ಹೊರಗಡೆ ಇರೋವು ಗೋಚರವಾದವು. ಈ ಗೋಚರ ಮತ್ತು ಅಗೋಚರಗಳು ಎರಡೂ ಒಂದಾದಾಗಲೇ ನಮ್ಮ ನಿಜವಾದ ಅರಿವು, ನಮ್ಮ ಅನುಭವ ಹೊರಗಡೆ ಬರೋದಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಎರಡರಲ್ಲಿ ಒಂದಾದ್ರೂ ಅದು ಅರ್ಧ ಸತ್ಯ ಆಗಿರುತ್ತೆ, ಕೆಲವು ಸಾರಿ ಸತ್ಯವೇ ಆಗಿರೋದಿಲ್ಲ.
ಹಾಗಾಗಿ ಯಾವುದೇ ಒಂದು ಕಲೆಯ ಸೃಷ್ಟಿಗೆ, ಸಾಹಿತ್ಯವನ್ನು ಒಳಗೊಂಡಂತೆ ಕಲೆಯ ಸೃಷ್ಟಿಗೆ ಮತ್ತು ಅದನ್ನು ಆಸ್ವಾದಿಸುವ ಸಹೃದಯರಿಗೆ ಒಳಗಣ್ಣಿನ ಅಗತ್ಯ ಇರುತ್ತೆ. ಅಗೋಚರವಾದದ್ದು, ನಿರಾಕಾರವಾದದ್ದು ಇದೆಯಲ್ಲ, ಆ ನಿರಾಕಾರವಾದದ್ದು ಆಕಾರಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಮತ್ತು ಅರ್ಥವಂತಿಕೆಯನ್ನು ಪಡೆದಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಒಟ್ಟು ಸಮಾಜಕ್ಕೂ ಅನ್ವಯಿಸುತ್ತೆ. ಬರೀ ಓದಿಗೆ ಮತ್ತು ಕಲೆಯ ಆಸ್ವಾದನೆಗೆ ಮತ್ತು ಕಲೆಯ ಸೃಷ್ಟಿಗೆ ಅಷ್ಟೇ ಅಲ್ಲ, ಒಟ್ಟು ಸಮಾಜಕ್ಕೆ ಅನ್ವಯಿಸುತ್ತೆ. ಯಾಕೆ ಅಂತಂದರೆ ಇಲ್ಲಿ ಅನೇಕ ಅಲಕ್ಷಿತ ವಲಯಗಳಿವೆ, ಬೀಜರೂಪಿಯಾಗಿರ್ತಕ್ಕಂಥ ವಲಯಗಳಿವೆ. ಅದನ್ನು ನಾವು ಮರಿತಾ ಹೋಗ್ತೇವೆ. ಒಬ್ಬ ವೈಲ್ಡ್ ಅನ್ನೋಂಥ ಮಾನವಶಾಸ್ತ್ರಜ್ಞ ಒಂದು ಮಾತನ್ನು ಹೇಳ್ತಾನೆ, ಮನುಷ್ಯನ ಶ್ರಮ ಎಷ್ಟೆಷ್ಟು ವಿನಿಯೋಗಿಸಲ್ಪಡುತ್ತೋ ಅಷ್ಟಷ್ಟು ನಮ್ಮ ಸಂಸ್ಕೃತಿಯ ವಿಕಾಸವಾಗುತ್ತೆ ಅಂತ. ಅಂದರೆ ಈ ಸಮಾಜವಾದ ಸಂಸ್ಕೃತಿಯನ್ನು ನಿಜವಾದ ರೀತಿಯಲ್ಲಿ ವಿಸ್ತರಿಸಿದವರು, ಹುಟ್ಟಾಕ್ದವರು ಯಾರು ಅಂತ ಅಂದರೆ ಮೂಲತಃ ಶ್ರಮಜೀವಿಗಳಾಗಿರ್ತಾರೆ. ಆಗ ಮನುಷ್ಯ ಏನಾಗಿದ್ದ, ಮನುಷ್ಯ ಹುಟ್ಟಿದಾಗ ಏನಾಗಿದ್ದ, ಅವನಲ್ಲಿ ಜಾತಿ ಇತ್ತ, ಧರ್ಮ ಇತ್ತ, ಆಸ್ತಿ ಇತ್ತ, ಅಂತಸ್ತಿತ್ತ, ಏನೂ ಇಲ್ಲದೆ ಇರುವಂಥ ಒಂದು ಸ್ಥಿತಿ ಇತ್ತು. ಆಗ ಇಲ್ಲಿರುವುದೆಲ್ಲವೂ ಅವರೆಲ್ಲರಿಗೂ ಸೇರಿದ್ದಾಗಿತ್ತು ಅಥವಾ ಯಾರಿಗೂ ಸೇರಿದ್ದಾಗಿರಲಿಲ್ಲ. ಎಲ್ಲರಿಗೂ ಸೇರಿದ್ದು ಮತ್ತು ಯಾರಿಗೂ ಸೇರಿಲ್ಲದೆ ಇರುವಂಥ ಒಂದು ಸ್ಥಿತಿ ಇದೆಯಲ್ಲ, ಆ ಸಂದರ್ಭದಲ್ಲಿ ಮನುಷ್ಯರು ಸೃಷ್ಟಿ ಮಾಡಿದರು. ಎಲ್ಲೋ ಹರಿತಿದ್ದ ನೀರಿಗೆ ಒಂದು ದಾರಿ ತೋರಿಸಿದರು, ಎಲ್ಲೋ ಕೆರೆಗಳನ್ನು ಕಟ್ಟಿದರು, ಆಮೇಲೆ ಬರ್ತಾ ಬರ್ತಾ ಆಧುನಿಕತೆ ಬಂದಾಗ ಅಣೆಕಟ್ಟೆಗಳನ್ನು ಕಟ್ಟಿದರು, ಬೆಟ್ಟಗಳನ್ನು ಅಗದ್ರು, ಗುಡಿಸಲು ಕಟ್ಟಿದರು, ಗುಹೆಯಿಂದ ಗುಡಿಸಲಿಗೆ ಬಂದರು, ಗುಡಿಸಲಿನಿಂದ ಮಣ್ಣಿಗೆ ಬಂದರು. ಇಲ್ಲೆಲ್ಲ ವಿನಿಯೋಗ ಆದದ್ದು ಯಾವುದು ಅಂತಂದರೆ ಮನುಷ್ಯನ ಶ್ರಮ ಅದು. ಆ ಶ್ರಮ ಕೇವಲ ದೈಹಿಕವಾದದ್ದು ಅಂತ ಅಲ್ಲ, ಅದು ಬೌದ್ಧಿಕವಾದದ್ದು ಹೌದು. ಅಂದರೆ ಶ್ರಮ ಅನ್ನೋದನ್ನು ನಾವು ಸಾಮಾನ್ಯವಾಗಿ ದೈಹಿಕವಾದದಕ್ಕೆ ಮಾತ್ರ ಮೀಸಲಿಡ್ತಾ ಇದ್ದೇವೆ, ಸೀಮಿತಗೊಳಿಸ್ತೇವೆ. ಹೀಗಾಗಿ ಬೌದ್ಧಿಕ ಮತ್ತು ದೈಹಿಕ ಶ್ರಮ ಇದೆಯಲ್ಲ, ಇದರ ವಿನಿಯೋಗದಿಂದ ಈ ಸಂಸ್ಕೃತಿ ವಿಕಾಸವಾಯಿತು, ಸಮಾಜ ವಿಕಾಸವಾಯಿತು. ಆದರೆ ಯಾವ ಮನುಷ್ಯರು ಇದಕ್ಕೆ ಮೂಲ ಬೀಜರೂಪಿಗಳಾದರೋ ಅಂಥ ತಳ ಸಮುದಾಯವನ್ನು ನಾವು ಮರಿತಾ ಬರ್ತಿರ್ತೇವೆ, ಮೇಲಕ್ಕೆ ಬರ್ತಾ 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 ಇರ್ತೇವೆ. ಸೊ ಈ ದೃಷ್ಟಿಯಿಂದಲೇ ಲೈಂಗಿಕ ಅಲ್ಪಸಂಖ್ಯಾತರ ಕಥೆಗಳನ್ನು ಮತ್ತು ಕವಿತೆಗಳನ್ನು ಸಂಕಲನ ಮಾಡೋದು ಮತ್ತು ಅವರು ತಮಗೆ ತಾವೇ ಅಭಿವ್ಯಕ್ತಿಗೊಳ್ಳೋದಿದೆಯಲ್ಲ, ಯಾಕೆ ಮಹತ್ವದ್ದು ಅನ್ನೋದು ಈ ಕಾರಣಕ್ಕಾಗಿ. ಕುವೆಂಪು ಅವರ ಒಂದು ಕವಿತೆಯ ಸಾಲುಗಳು ಕೆಲವು ಇಲ್ಲಿ ನೆನಪಿಗೆ ಬರುತ್ತೆ ನನಗೆ. ಹೂವಿನ ಸೊಬಗನು ನೋಡುತ್ತ ನೀನು ಕೋಮಲವೆನ್ನುತ್ತ ಮುತ್ತಿಡುವೆ, ಹೂವಿನ ಪೆಂಪಿಗೆ ಬಾಳನು ಕೊಟ್ಟ ಮೊಳಕೆಯ ಗೋಳನು ನೀನರಿಯೇ. ಹೂವಿನ ಸೊಬಗನು ನೋಡುತ್ತ ನೀನು ಕೋಮಲವೆನ್ನುತ್ತ ಮುತ್ತಿಡುವೆ, ಹೂವಿನ ಪೆಂಪಿಗೆ ಬಾಳನು ಕೊಟ್ಟ ಮೊಳಕೆಯ ಗೋಳನ್ನು ನೀನರಿಯೆ. ಹೂಗಿಂತ ಮುಂಚೆ ಮೊಳಕೆ ಇರುತ್ತೆ, ಆದರೆ ಮೊಳಕೆಯಿಂದಲೇ ಆಮೇಲೆ ಅದು ಚಿಗುರೋದು ಎಲ್ಲ ಆಗಿ ಹೂವು ಬರೋದು. ನಮಗೆ ಹೂವು ಕಾಣಿಸುತ್ತೆ, ಅದು ಬಾಹ್ಯ ನೋಟ ಅದು. ಆದರೆ ಈ ಮೊಳಕೆ ಇದೆಯಲ್ಲ, ಅದು ಒಳಗಣ್ಣಿಗೆ ಕಾಣಿಸ್ತಕ್ಕಂಥದ್ದು. ಆ ಒಳಗಣ್ಣಿಗೆ ಕಾಣಿಸುವ ಮೊಳಕೆಯ ಸಂಕಟ, ಮೊಳಕೆಯ ಗೋಳು, ಅದರ ಸ್ಥಿತಿಗತಿಯನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಹೂವಿನ ಪೆಂಪನ್ನು ಅಥವಾ ಅದರ ಕೋಮಲತೆಯನ್ನು ಅನುಭವಿಸುವುದಿದೆಯಲ್ಲ, ಅದು ಕೇವಲ ಅರ್ಧ ಸತ್ಯ ಆಗಿರುತ್ತೆ. ಅಂದರೆ ಈ ನಿಸರ್ಗದ ಒಳಗಡೆ, ಈ ಸಮಾಜದ ಒಳಗಡೆ ಅಲಕ್ಷಿತ ವಲಯಗಳಿರುತ್ತವೆ ಅನ್ನೋದು ಇದರ ಅರ್ಥ. ಈ ಅಲಕ್ಷಿತ ವಲಯಗಳನ್ನು ಒಳಗೊಳ್ಳತಕ್ಕಂಥದ್ದಿದೆಯಲ್ಲ, ಅದು ಯಾವತ್ತೂ ಬಹಳ ಮುಖ್ಯವಾದ್ದು ಮತ್ತು ಯಾವುದೇ ಕಲೆಯ ಅಥವಾ ಸಾಹಿತ್ಯದ ಅಭಿವ್ಯಕ್ತಿಯನ್ನು ಹೆಚ್ಚು ವಿಸ್ತರಿಸ್ತಕ್ಕಂಥದ್ದು ಅಂತ ಅಂದ್ಕೊಂಡಿದ್ದೇನೆ. ಯಾವತ್ತು ಬೇರೆ ಬೇರೆ ಸಮುದಾಯಗಳು ಅಕ್ಷರ ಲೋಕವನ್ನು ಪ್ರವೇಶ ಮಾಡಿದುವೋ ಕನ್ನಡ ಸಾಹಿತ್ಯದ ಒಳಗಡೆ ವಿವಿಧ ರೀತಿಯ ಅಭಿವ್ಯಕ್ತಿಗಳು ಬಂದವು. ಮೊದಲು ಅಕ್ಷರ ಯಾರಿಗೆ ಲಭ್ಯವಾಯಿತೋ ಅವ್ರು ಹೇಳಿದಂಥ ಅನುಭವ ಬೇರೆ ಇತ್ತು. ಆನಂತರದಲ್ಲಿ ಅಕ್ಷರ ಇದೆಯಲ್ಲ, ಅದು ಗುಡಿಸಲಿಗೆ ಬಂತು, ಗುಡಿಸಲಿಂದ ಮಣ್ಣಿನ ಮನೆಗಳಿಗೆ ಬಂತು, ಒಟ್ಟಾರೆ ಅಕ್ಷರ ಬೀದಿ ಬೀದಿಗಳಿಗೆ ಬಂತು, ಊರುಗಳನ್ನು ತಲುಪಿತು, ಹಟ್ಟಿಗಳನ್ನು ತಲುಪಿತು. ಆಗ ದಲಿತರು ಬರೆಯೋಕ್ಕೆ ಶುರು ಮಾಡಿದರು, ಮಹಿಳೆಯರು ಬರೆಯೋಕ್ಕೆ ಶುರು ಮಾಡಿದರು. ಆಗ ಕನ್ನಡ ಸಾಹಿತ್ಯ ಅನ್ನೋದು ಹೆಚ್ಚು ವಿಸ್ತಾರವಾಗ್ತಾ ವಿಸ್ತಾರವಾಗ್ತಾ ಅಂತ ವಿವಿಧತೆಯನ್ನು ನಿಜವಾದ ಅರ್ಥದಲ್ಲಿ ಒಳಗೊಳ್ತಾ ಬಂತು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ. ಲೈಂಗಿಕ ಅಲ್ಪಸಂಖ್ಯಾತರ ಅನುಭವ ಇದೆಯಲ್ಲ, ಅದು ತಡವಾಗಿ ಬರೋದಕ್ಕೂ ಕಾರಣ ಇದೆ. ಅಂದರೆ ನಮ್ಮಲ್ಲಿ ಒಳಗೊಳ್ಳುವಿಕೆಯ ಕ್ರಿಯೆ ಇದೆಯಲ್ಲ, ಅದು ಬಹಳ ನಿಧಾನವಾದದ್ದು. ಲೈಂಗಿಕ ಅಲ್ಪಸಂಖ್ಯಾತರು ಸಹ ಅಲಕ್ಷಿತ ವಲಯಕ್ಕೆ ಸೇರಿದಂಥವರು ಮತ್ತು ಹೆಚ್ಚು ಅಲಕ್ಷಿತ ವಲಯಕ್ಕೆ ಸೇರಿದಂಥವರು. ಅವರನ್ನು ವಿಚಿತ್ರವಾಗಿ ನೋಡ್ತಕ್ಕಂಥ ಹೊರಗಣ್ಣುಗಳಿರುತ್ತವೆ. ಆದರೆ ಸಮಾಜಕ್ಕೆ ಒಂದು ಒಳಗಣ್ಣು ತೆರೆದುಕೊಂಡಾಗ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗೂ ಒಂದು ಧೈರ್ಯ ಮತ್ತು ಆತ್ಮವಿಶ್ವಾಸ ಬಂದಾಗ ಅದು ಅಭಿವ್ಯಕ್ತಗೊಳ್ತಾ ಬಂತಲ್ಲ, ಆಗ ನಿಜವಾದ ಅರ್ಥದ ಒಳಗಡೆ ಕನ್ನಡ ಸಾಹಿತ್ಯ ಇದೆಯಲ್ಲ, ಅದು ಸಮೃದ್ಧವಾಯಿತು ಮತ್ತು ಶ್ರೀಮಂತವಾಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ದಲಿತರು ಬರೆದಾಗ ಸಮೃದ್ಧವಾಯಿತು, ಮಹಿಳೆಯರು ಬರೆದಾಗ ಸಮೃದ್ಧವಾಯಿತು, ಹಾಗೆ ಲೈಂಗಿಕ ಅಲ್ಪಸಂಖ್ಯಾತರು ಬರೆದಾಗ ಸಹ ಅದು ಸಮೃದ್ಧ ಮತ್ತು ಶ್ರೀಮಂತ ಆಗುತ್ತೆ. ನಮ್ಮಲ್ಲಿ ಸಮೃದ್ಧ ಅಂದರೆ ಬೇರೆ ಬೇರೆ ಅರ್ಥಗಳಿವೆ, ಶ್ರೀಮಂತಿಕೆ ಅನ್ನೋದು ಬೇರೆ ಅರ್ಥ ಇದೆ. ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇನೆ, ನಮ್ಮ ಕರ್ನಾಟಕ ಕುರಿತು ಸಾಮಾನ್ಯವಾಗಿ ಶ್ರೀಗಂಧದ ನಾಡು ಅಂತ ಕರಿತೇವೆ. ಅವು ಬಹಳ ಸಂಭ್ರಮಿಸ್ತೇವೆ, ನಿಜ ಅದು ಶ್ರೀಗಂಧ ನಾಡು. ಇದನ್ನು ಇಲ್ಲಿ ನನ್ನ ಮಾತನ್ನು ಹಿಂದೇನೂ ಕೇಳಿದರೂ ಇದ್ದಿರಬಹುದು, ಇಲ್ಲಿ ಈ ಪ್ರಾಸಂಗಿಕವಾಗಿ ಇಲ್ಲಿ ನೆನಪಿಗೆ ಬಂತು ಹೇಳ್ತಿದ್ದೆ. ನಿಜ, ಶ್ರೀಗಂಧ ಇದೆ ನಿಜ. ಆದರೆ ನನ್ನ ಪ್ರಶ್ನೆ ಏನಂದರೆ, ಶ್ರೀಗಂಧವೇ ನೋಡದೇ ಇರತಕ್ಕಂಥ ನನ್ನಂಥವನ ಗತಿ ಏನು?
ಶ್ರೀಗಂಧ ನೋಡಿಲ್ಲ, ನಾನು ಜಾಲಿ ಮರ ನೋಡಿದವನು. ನಾನು ಮೊದಲು ಬರೆದ ಸಣ್ಣ ಕಥೆಯ ಹೆಸರೇನೆ ಜಾಲಿ ಮರ ಅಂತ. ಜಾಲಿ ಮರ ನೋಡಿದವನಿಗೆ ಶ್ರೀಗಂಧ ಗೊತ್ತಿಲ್ಲ. ಆದರೆ ನಮ್ಮ ಸಾಮಾನ್ಯವಾಗಿ ಅಧ್ಯಾಪಕರುಗಳೆಲ್ಲ ಕರ್ನಾಟಕ ನಾಡು ಶ್ರೀಗಂಧದ ನಾಡು ಅಂತ ಎಲ್ಲ ಹೇಳ್ತಿದ್ರು. ನಾವು ಅದಕ್ಕೆ ಭಾಳ ಖುಷಿ ಪಡ್ತಾ ಇದ್ವಿ. ಆದರೆ ಶ್ರೀಗಂಧನ ಅವರು ನೋಡಿರಲಿಲ್ಲ, ನಾವು ನೋಡಿರಲಿಲ್ಲ, ನೋಡಿದವನು ವೀರಪ್ಪನ್ ಮಾತ್ರನೇ. ಸೊ ಹಾಗಾಗಿ ಆದರೆ ನಾವು ಶ್ರೀಗಂಧ ಅಂದ ಕೂಡಲೇ ಒಂದು ಶ್ರೀಮಂತಿಕೆ ಅಂತ ಭಾವಿಸ್ತೇವೆ. ಅದನ್ನು ನಿರಾಕರಿಸ್ತಾ ಇಲ್ಲ ನಾನು. ಆದರೆ ಶ್ರೀಮಂತಿಕೆ ಅನ್ನೋದು ಅಷ್ಟೇ ಅಲ್ಲ, ಸಮೃದ್ಧಿ ಅನ್ನೋದು ಅಷ್ಟೇ ಅಲ್ಲ. ಸಮೃದ್ಧಿ ಅನ್ನೋದ್ರೆ ಕಡಲು ತುಂಬಿದ್ದದು ಮಾತ್ರ ಸಮೃದ್ಧಿಯೇ, ನದಿಗಳು ತುಂಬಿದ್ದು ಮಾತ್ರ ಸಮೃದ್ಧಿಯೇ? ನಮ್ಮಲ್ಲಿ ಬರಿದಾಗಿರ್ತಕ್ಕಂಥ ಹಳ್ಳ ಕೊಳ್ಳಗಳಿರುತ್ತವೆ, ಕಡಲಿನ ಎದುರುಗಡೆ ಬಿರುಕು ಬಿಟ್ಟಿರುವಂಥ ಕೆರೆಗಳಿರುತ್ತವೆ. ಒಂದು ಕರ್ನಾಟಕ ಅನ್ನೋದು ಪೂರ್ಣಗೊಳ್ಳೋದು ಹೇಗೆ? ಶ್ರೀಗಂಧದ ಜೊತೆ ಜಾಲಿ ಮರ, ಹೊಂಗೆ ಮರ ಅಥವಾ ಬೇಲಿ ಬಳ್ಳಿಗಳು ಇವೆಲ್ಲವೂ ಸೇರುತ್ತವೆ. ಈ ನಿಸರ್ಗದಲ್ಲಿರುವ ಪ್ರತಿಯೊಂದು ಸೇರಿದಾಗಲೇ ಸಮೃದ್ಧಿ ಅನ್ನೋದು. ಹಾಗೆ ಶ್ರೀಮಂತಿಕೆ ಅನ್ನೋದು ಸಹ ನಮ್ಮ ಬದುಕಿನಲ್ಲಿರ್ತಕ್ಕಂಥ ಬೇರೆ ಬೇರೆ ವಲಯಗಳನ್ನೆಲ್ಲ ಒಳಗೊಂಡಾಗಲೇ ಅದು ನಿಜವಾದ ಅರ್ಥದಲ್ಲಿ ಶ್ರೀಮಂತ ಆಗ್ತಕ್ಕಂಥದ್ದು. ಸೃಷ್ಟಿಯಲ್ಲಿ ಯಾವುದೂ ವಿಫಲವಲ್ಲ ಅಂತ ಹೇಳಿದ್ದು ಬೇಂದ್ರೆಯವರು ಇದೇ ಕಾರಣಕ್ಕಾಗಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಃಕಶ್ಚಿತವಲ್ಲ ಅಂತ ಕುವೆಂಪು ಅವರು ಹೇಳಿದ್ದು ಇದೇ ಕಾರಣಕ್ಕಾಗಿಯೇ. ಅಂದರೆ ಇದೆಲ್ಲವೂ ಮುಖ್ಯ ಅಂತ ಭಾವಿಸ್ಕೊಳ್ಳೋ ಅಂಥ ಒಂದು ಭಾವವಲಯ ಮತ್ತು ಬೌದ್ಧಿಕ ವಿಚಾರಧಾರೆ ಬರೋದಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೆ ಅನ್ನೋದೇನೇ ಬಹಳ ನೋವಿನ ಸಂಗತಿ ಮತ್ತು ವಿಪರ್ಯಾಸ ಸಂಗತಿ. ನಾವು ಯಾರ್ಯಾರನ್ನು ಒಳಗೊಳ್ತಾ ಹೋಗ್ತೇವೆ, ಯಾವ್ಯಾವ ಕಾಲದಲ್ಲಿ ಒಳಗೊಳ್ತಾ ಹೋಗ್ತೇವೆ. Kannada Sahithya ಎಲ್ಲ ರೀತಿಯವರನ್ನು ಒಳಗೊಳ್ತಾ ಬಂತು, ಅಲ್ಪಸಂಖ್ಯಾತರನ್ನು ಒಳಗೊಳ್ತು. ಆದರೆ ಲೈಂಗಿಕ ಅಲ್ಪಸಂಖ್ಯಾತರನ್ನು ಒಳಗೊಳ್ಳೋದಕ್ಕೆ ಸಾಕಷ್ಟು ಕಾಲ ಕಾಯಬೇಕಾಯಿತು, ವಸುಧೇಂದ್ರ ಅಂತವರು ಬರಬೇಕಾಯಿತು. ಈ ಹಿನ್ನೆಲೆಯ ಒಳಗಡೆನೇ Kannada Sahithya ಬಹಳ ಸಮೃದ್ಧವಾಗಿದೆ ಅನ್ನೋದರ ಅರ್ಥ ಹೀಗೇನೇನೆ. ನಾವು ಅಲಕ್ಷಿತ ವಲಯ ಅಂತ ಹೇಳಿದ್ನಲ್ಲ, ಒಂದು ಅಂಶ ಇಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ ನಾನು. ಎಷ್ಟರ ಮಟ್ಟಿಗೆ ನಾವು ಕೆಲವು ಸಂಗತಿಗಳನ್ನು ನಿರ್ಲಕ್ಷ್ಯ ಮಾಡ್ತೇವೆ ಅಂತ ಅಂದರೆ, 2011ರ ಜಾತಿ ಗಣತಿ ಆಯಿತು, 2011ರಲ್ಲಿ, ಆ ನಂತರ ಆಗಿಲ್ಲ. ಜನಗಣತಿ ಅಂತ ಕರೆದ್ರು, ಅದು ಜಾತಿ ಗಣತಿ ಹೌದು, ಜನಗಣತಿಯ ಜೊತೆಯಲ್ಲಿ. ಅದರಲ್ಲಿ ಬಹಳ ಒಂದು ವಿಚಿತ್ರವಾದಂಥ ಕೆಲವು ಸಂಗತಿಗಳಿವೆ. ಅದರಲ್ಲಿ ಒಬ್ಬನೇ ಒಬ್ಬ ಇರುವ ಒಂದು ಜಾತಿ ಕೋಲು ಪಲು ಪುಂದ್ಲು ಅಂತ ಹೇಳಿ, ಒಬ್ಬನೇ 2000 ಈಗಿದಾನೋ ಇಲ್ವೋ ಗೊತ್ತಿಲ್ಲ, ಪುರುಷ ಅವನು ಒಬ್ಬನೇ ಇರೋವಂಥ ಒಂದು ಜಾತಿಯನ್ನು ಗುರುತಿಸ್ತಾರೆ. ಇನ್ನೊಂದು ಜಾತಿ ಇದೆ ಮಾಲಮಸ್ತಿ ಅಂತ.
5 ಜನ ಇರುವ ಒಂದು ಜಾತಿ, 3 ಜನ ಪುರುಷರು, 2 ಮಹಿಳೆಯರು, ಈ ಥರದ್ದೊಂದು ಜಾತಿ ಗುರುತಿಸ್ತಾರೆ. ಇನ್ನೊಂದು ಜಾತಿ ಇದೆ ಪಣ್ಣಿಯಂದಿ ಅಂತ, 11 ಜನ, ಅದರಲ್ಲಿ 4 ಜನ ಪುರುಷರು, 7 ಜನ ಮಹಿಳೆಯರಿರ್ತಾರೆ. ಈ ವಿಚಿತ್ರ ಇದೆಯಲ್ಲ, ಇದ್ರ ಬಗ್ಗೆ ಯಾರು ಇವರ ಅನುಭವ ಏನಾಗಿದ್ದಿರಬೇಕಲ್ಲಿ. ಇವತ್ತು ಬುಡಕಟ್ಟುಗಳಿವೆ, ಅಲೆಮಾರಿಗಳಿವೆ, ಅರೆ ಅಲೆಮಾರಿಗಳಿವೆ, ಅವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಪರವಾಗಿ ದನಿ ಬರ್ತಿದೆ, ಅವರೇ ದನಿ ಮಾಡ್ತಿದ್ದಾರೆ. ಇದೆಲ್ಲವೂ ನಡೀತಾ ಇರುವಾಗ ಎಂಥ ವಿಚಿತ್ರ ಇರುತ್ತೆ ಅಂದರೆ, ಕಣ್ಣಿಗೆ ಕಾಣದಂತೆ ಕಾಣುವಂತೆ ಕಾಣದಂತೆ ಇರ್ತಾರಲ್ಲ, ಕಾಣುವಂತೆ ಕಾಣುವುದಕ್ಕೂ ಒಂದು ದನಿ ಬೇಕು ಈ ಸಮಾಜದಲ್ಲಿ. ಆ ದನಿ ಇಲ್ಲದೆ ಇದ್ದರೆ ಯಾವುದೂ ಕಾಣಿಸೋದೇ ಇಲ್ಲ ಇಲ್ಲಿ. ಹಾಗೆ ಕಾಣದಂತೆ ಇರುವ ಅನೇಕ ವಿಚಿತ್ರಗಳು, ವಿಶಿಷ್ಟತೆಗಳು ಈ ಸಮಾಜದಲ್ಲಿ ಇದ್ದಾವೆ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾಗಿ ಒಂದು ಸಮ ಸಮಾಜದ ನಿರ್ಮಾಣ ಅನ್ನೋದಿದೆಯಲ್ಲ, ಅದು ತನಗೆ ತಾನೇ ಆಗೋದಲ್ಲ. ಯಾವುದು ಕಾಣದಂತೆ ಇರುವ ವಲಯಗಳಿವೆಯೋ ಅವನ್ನು ಕಾಣುವಂತೆ ಮಾಡುವುದು ಸಮ ಸಮಾಜದ ನಿರ್ಮಾಣಕ್ಕೆ ಇರುವ ಮುಖ್ಯವಾದಂತಹ ತಳಹದಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೆ ದೂರಗಳನ್ನು ಸಮೀಪ ಮಾಡಬೇಕು. ನಿಜವಾದ ಪ್ರಜಾಪ್ರಭುತ್ವ ಯಾವುದು ಅಂದರೆ ದೂರಗಳನ್ನು ಸಮೀಪ ಮಾಡುವುದೇ ನಿಜವಾದ ಪ್ರಜಾಪ್ರಭುತ್ವ. ಯಾಕೆಂದರೆ ನಾವೆಲ್ಲೋ ಮನೇಲಿ ಇದ್ದು ಬಿಡ್ತೇವೆ, ಯಾರನ್ನೋ ಕೆಲವರನ್ನು ಅಂಗಳದಲ್ಲಿ ಅಷ್ಟು ದೂರದಲ್ಲಿ ನಿಲ್ಲಿಸ್ತೇವೆ, ಅಂಗಳ ಇದ್ದರೆ ಆವಾಗ ಗೊತ್ತಾಗುತ್ತೆ ಅವನು ಯಾರು ನಾನು ಯಾರು ಅಂತ. ಅದರ ಅರ್ಥ ಅವನ ಜಾತಿ ಯಾವುದು ನನ್ನ ಜಾತಿ ಯಾವುದು ಅಂತ. ಕೆಲವರನ್ನು ಮನೆ ಬಾಗಿಲವರೆಗೂ ಕರ್ಕೊಳ್ತೇವೆ, ಅಷ್ಟು ಸಮೀಪ ಆಗಿರ್ತಾನೆ, ಒಳಗೆ ಬಿಟ್ಕೊಳ್ಳೋದಿಲ್ಲ. ಅವಾಗ ಅವನು ಯಾರು ನಾನು ಯಾರು ಅಂತ ಗೊತ್ತಾಗುತ್ತೆ. ಕೆಲವರನ್ನು ಪಡಸಾಲೆಗೆ ಅಂಗಳ ಒಳಗಡೆ ಬಿಟ್ಕೊಳ್ತೇವೆ, ಹಾಲ್ಗೆ, ಅಷ್ಟು ಮಟ್ಟಿಗೆ ಅವನಿಗೆ ಪ್ರವೇಶ ಇರುತ್ತೆ. ಆದರೆ ಕೆಲವರನ್ನು ಮಾತ್ರವೇ ಅಡುಗೆ ಮನೆಗೆ ಬಿಟ್ಕೋತೇವೆ. ಸೊ ಈ ದೂರಗಳಿದೆಯಲ್ಲ, ಈ ದೂರಗಳು ನಾವು ಯಾರು ಅವ್ರು ಯಾರು ಅನ್ನೋದನ್ನು ನಿರ್ಮಿಸ್ತಾ ಇರ್ತೀವಿ. ಈ ದೇಶದ ಒಳಗಡೆ ಈ ದೂರ ಅನ್ನೋದಿದೆಯಲ್ಲ, ಒಂದು ದೊಡ್ಡ ಮಾನದಂಡ, ಅದೊಂದು ಸಾಮಾಜಿಕ ಮಾನದಂಡ ಅದು ಈ ದೇಶದಲ್ಲಿ. ಆ ಸಾಮಾಜಿಕ ಮಾನದಂಡ ಎಷ್ಟರ ಮಟ್ಟಿಗೆ ಅಥವಾ ದೂರ ಎಷ್ಟರ ಮಟ್ಟಿಗೆ ಕಡಿಮೆ ಆಗುತ್ತೆ, ಅಷ್ಟರ ಮಟ್ಟಿಗೆ ಈ ದೇಶದ ಒಳಗಡೆ ಸಮ ಸಮಾಜದ ಕಡೆಗೆ ನಾವು ಚಲಿಸ್ತಾ ಇದ್ದೇವೆ ಅಂತ ಅರ್ಥ. ಅಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವ ಇಲ್ಲಿದೆ ಅಂತ ಅರ್ಥ. ಹಾಗೆ ಲೈಂಗಿಕ ಅಲ್ಪಸಂಖ್ಯಾತರನ್ನು ದೂರ ಇಟ್ಟಂತಹ ಸಮಾಜ ಇವರೂ ನಮ್ಮವರೇ ಅಂತ ಹತ್ತಿರಕ್ಕೆ ಕರ್ಕೊಳ್ಳೋದಿದೆಯಲ್ಲ, ಇದು ಸಮ ಸಮಾಜದ ದಿಕ್ಕಿನಲ್ಲಿಟ್ಟಂತಹ ಒಂದು ದೊಡ್ಡ ಹೆಜ್ಜೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಅವರು ಅವರನ್ನೇ ಅಭಿವ್ಯಕ್ತಿ ಮಾಡ್ಕೊಳ್ತಾ ಬಂದಿರೋದುಂಟು ಇಲ್ಲಿವರೆಗೆ. ಅನೇಕರು ಪುಸ್ತಕಗಳನ್ನು ಬರೆದಿದ್ದಾರೆ. ಈಗ ಮಂಜಮ್ಮ ಜೋಗತಿಯವರು ಸುಮ್ಮನೆ ಪದ್ಮಶ್ರೀ ಬಂದ್ಬಿಡ್ತಾ ಅಲ್ಲ, ಪದ್ಮಶ್ರೀ ಪದ್ಮಭೂಷಣ ಯಾವ್ಯಾವುದೋ ಕಾರಣಕ್ಕೆ ಬರ್ಬೇಕು, ಅದು ಬೇರೆ ವಿಷಯ, ಅದನ್ನು ನಾನು ಹೇಳ್ತಾ ಇಲ್ಲ. ಅವ್ರದ್ದು ಹಿಂದಿನ ಸಾಧನೆ, ಪದ್ಮಶ್ರೀ ಅನ್ನೋದು ಸುಮ್ಮನೆ ಒಂದು ಸಾಂಕೇತಿಕವಾಗಿ ನಾನು ಹೇಳ್ತಿದ್ದೇನೆ. ಅವರು ಪಟ್ಟ ಕಷ್ಟಗಳೇನು, ಸಮಾಜದೊಳಗಡೆ ಅವರು ಏನನ್ನು ಅನುಭವಿಸಿದರು, ಎಷ್ಟು ಅವಮಾನಗಳಿದ್ದವು, ಅವರ ಕಣ್ಣೀರೆಷ್ಟು, ಅದಕ್ಕೆಲ್ಲ ಯಾವ ಮಾನದಂಡ ಯಾವ ತೂಕ ಇದೆ. ಯಾಕೆಂದರೆ ಅವರ ಅನುಭವ ಕಥನಕ್ಕೆ ನಾನೇ ಮುನ್ನುಡಿ ಬರೆದಿದ್ದೀನಿ, ನಾನು ಓದಿದ್ದೀನಿ ಅದನ್ನು.
ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಇಷ್ಟು ಎತ್ತರಕ್ಕೆ ಬೆಳೆದು ಬಂದು ಇಲ್ಲಿ ನಿಂತ್ಕೋಬೇಕಾದ್ರೆ ಹೇಗೆ? ವಸುಧೇಂದ್ರ ಅಂತವರು ಬಹಿರಂಗವಾಗಿ ನಾನು ಹೀಗೆ ಅಂತ ಹೇಳ್ಕೋಬೇಕು ಅನ್ನೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಅಕ್ಷರ ಕೊಟ್ಟಂತಹ ಧೈರ್ಯ ಮತ್ತು ಅವರಿಗೆ ವೈಯಕ್ತಿಕವಾಗಿ ಬಂದ ಆತ್ಮವಿಶ್ವಾಸ. ಈ ಧೈರ್ಯ ಮತ್ತು ಆತ್ಮವಿಶ್ವಾಸ ಇವೆರಡೂ ಸೇರಿದಾಗಲೇ ನಾನೇನು ಅಂತ. ಇದು ಮಹಿಳೆಯರಿಗಿರಲಿಲ್ಲ. ಮಹಿಳೆಯರ ಸಾಹಿತ್ಯ ಬಂದ ಸಂದರ್ಭದಲ್ಲಿ ಕೆಲವರು ನವ್ಯ ವಿಮರ್ಶಕರು ಒಂದು ಮಾತನ್ನು ಹೇಳಿದರು, ಇದು ಅಡಿಗೆ ಮನೆ ಸಾಹಿತ್ಯ ಅಂದರು. ಅಡಿಗೆ ಮನೆ ಸಾಹಿತ್ಯ ಅಂತ ಅಡಿಗೆ ಮನೇಲಿ ಇಟ್ಟೋರು ಯಾರು ಅವರನ್ನು? ಅಡಿಗೆ ಮನೇಲಿ ಇಟ್ಟಿದ್ದೇ ನಾವು, ಹೊರಗೆ ಬಿಡಬೇಡ ಅಂತ. ಹೊಸಲು ದಾಟದ ಹೆಣ್ಣು, ಹೊಸಲು ದಾಟದ ಹೆಣ್ಣು ಭಾಳ ಶೀಲವಂತಳು, ಹೊಸಲು ದಾಟಿದ ಹೆಣ್ಣು ಶೀಲವಂತಳಲ್ಲ, ಏನೋ ಉಲ್ಲಂಘನೆ ಮಾಡಿಬಿಟ್ಲು. ಈ ಥರದ ಮೌಲ್ಯಗಳೆಲ್ಲ ನಮ್ಮಲ್ಲಿ ಇದ್ದದ್ದು ನಿಜ. ಅದಕ್ಕೊಂದು ನಮ್ಮ ಸಾಮಾಜಿಕ ಸಂರಚನೆಯಲ್ಲಿರುವ ಸಾಂಪ್ರದಾಯಿಕವಾದಂಥ ನಂಬಿಕೆಗಳು, ಮೌಲ್ಯಗಳು ಇವೆಲ್ಲವೂ ಕಾರಣ ಇದ್ದಿರ್ಬೋದು. ಅದರದೇ ಆದಂಥ ವಿಶ್ಲೇಷಣೆ ಅಲ್ಲಿದೆ ನಿಜ. ಆದರೆ ಅದೇ ಹೆಣ್ಣು ತನಗೆ ತಾನು ತೆರೆದುಕೊಳ್ಬೇಕಾದಂಥ ಸಂದರ್ಭ, ಅವರ ಅಕ್ಷರ ಕಲಿತ ಮೇಲೆ, ಹೊರಗಡೆ ಜಗತ್ತಿಗೆ ಬಂದ ಮೇಲೆ, ಇವರೆಲ್ಲ ಹೇಳುವಾಗಲೂ ಅದು ಮಧ್ಯಮ ವರ್ಗದ ಹೆಣ್ಣುಮಗಳಾಗಿದ್ಲು. ಆದರೆ ಕೆಳವರ್ಗದ ಹೆಣ್ಣುಮಕ್ಕಳು ಹೊಸಲು ದಾಟಿ ಬರಲೇಬೇಕಾಗಿತ್ತು, ಇಲ್ಲಿ ಹೊಟ್ಟೆಪಾಡು ಇರ್ತಾ ಇರಲಿಲ್ಲ ಅವರಿಗೆ, ಕೂಲಿ ಮಾಡಲೇಬೇಕಾಗಿತ್ತು. ಇವತ್ತು ಹಳ್ಳಿಗಳಲ್ಲಿ ಎಷ್ಟೋ ಜನ ತಳ ಸಮುದಾಯದ ಹೆಣ್ಣುಮಕ್ಕಳು ಅವರ ಗಂಡಂದಿರನ್ನು ಸಾಕ್ತಾ ಇದ್ದಾರೆ. ನಾನು ಹಳ್ಳಿಗಳಲ್ಲಿ ನೋಡಿದ್ದೀನಿ. ಹಾಗಾಗಿ ಒಂದೊಂದು ಸಮುದಾಯದ ಸ್ತರಕ್ಕೆ ನಮ್ಮಲ್ಲಿರುವ ಸಾಮಾಜಿಕ ಸ್ತರಗಳ ಲಕ್ಷಣಗಳೇ ಬೇರೆ ಬೇರೆ ಇವೆ. ಇದನ್ನೇ ನಾವು ವಿವಿಧತೆ ಅಂತ ಕರೆಯೋದು. ಆ ವಿವಿಧತೆಯಲ್ಲಿ ಏಕತೆ, ಏಕತೆ ಅನ್ನೋದು ಒಂದು ಭಾವ, ವಿವಿಧತೆ ಅನ್ನೋದಿದೆಯಲ್ಲ ಅದು ಒಂದು ಸಮಾಜ, ಒಂದು ಸಂಸ್ಕೃತಿ. ಹಾಗೆ ಸಾಹಿತ್ಯದಲ್ಲಿಯೂ ಅಂಥದ್ದೊಂದು ವಿವಿಧತೆ ಇರಬೇಕು. ಬದುಕು ಅನ್ನೋದೇನೆ ನಾನು ಅಂದ್ಕೊಂಡಾಗೆ ವೈವಿಧ್ಯ ಮತ್ತು ವೈರುಧ್ಯಗಳ ಒಂದು ಒಕ್ಕೂಟ ಬದುಕು ಅನ್ನೋದು. ಇಲ್ಲಿ ವೈವಿಧ್ಯ ಇದೆ, ಬೇರೆ ಬೇರೆ ರೀತಿ ಇದೆ. ಕರ್ನಾಟಕದ ಒಳಗಡೆ ಎಷ್ಟು ವೈವಿಧ್ಯ ಇದೆ, ಎಷ್ಟು ಆಹಾರ ಪದ್ಧತಿ ಇದೆ, ಎಷ್ಟು ಉಡುಪಿನ ಪದ್ಧತಿ ಇದೆ, ಎಷ್ಟು ಕನ್ನಡಗಳಿವೆ. 9ನೇ ಶತಮಾನದಲ್ಲೇ ಕವಿರಾಜ ಮಾರ್ಗಕಾರ ಕನ್ನಡಂಗಳ್ ಅಂತ ಕರೆದ. ಅನೇಕ ಕನ್ನಡಗಳಿವೆ ನಮ್ಮಲ್ಲಿ, ಅವೆಲ್ಲವೂ ಸೇರಿದ್ದೇ ಒಂದು ಕನ್ನಡ. ಸೊ ಈ ವಿವಿಧತೆ ಇದೆಯಲ್ಲ, ಈ ವಿವಿಧತೆಯನ್ನು ಒಳಗೊಳ್ಳದೇನೇ ಸಾಹಿತ್ಯ ಒಂದು ಶ್ರೀಮಂತವಾಯಿತು ಅನ್ನೋದಕ್ಕೆ ಮಾನದಂಡ, ಸಾಹಿತ್ಯ ಒಂದು ಸಮೃದ್ಧವಾಯಿತು ಅನ್ನೋದಕ್ಕೆ ಮಾನದಂಡ. ಆ ರೀತಿಯ ಅನೇಕ ರಚನೆಗಳನ್ನು ಇಲ್ಲಿ ಕೊಟ್ಟಿರೋದನ್ನು ನಾವು ನೋಡ್ತೇವೆ ಇದರಲ್ಲಿ. ಅದರ ಜೊತೆಗೆ ನಾನು ಕೆಲವನ್ನು ಇಲ್ಲಿ ಹೇಳಬೇಕು ಅಂತ ಅಂದ್ಕೊಂಡು ಬಂದೆ ನಾನು. ಆದರೆ ಈಗ ಅನೇಕ ಕವಿತೆಗಳನ್ನು ಮತ್ತು ಕಥೆಯ ಭಾಗಗಳನ್ನು ಅವ್ರು ಹೇಳಿದ್ದಾರೆ, ಮತ್ತೆ ನಾನು ಅದನ್ನು ಪುನರ್ವರ್ತನೆ ಮಾಡಲ್ಲ ಅಂತ ಆಗಲೇ ಅದರ ಕ್ರೆಡಿಟನ್ನೆಲ್ಲ ವಿಕ್ರಮ ಕೊಟ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಅದನ್ನೇನು ಮಾಡೋಕ್ಕೋಗಲ್ಲ. ಆದರೆ ಒಟ್ಟಾರೆ ಹೇಳೋದಾದರೆ ಇಲ್ಲಿರೋದನ್ನು ಓದಿದರೆ ಈ ಕೃತಿಯ ಒಳಗಡೆ ನನಗೆ ಕಾಣಿಸ್ತಕ್ಕಂಥದ್ದು ಒಂದು ವಿಶಿಷ್ಟ ಅನುಭವಗಳ ಒಂದು ಗುಚ್ಛವಾಗಿ ನಾನು ಇದನ್ನು ನೋಡೋದಕ್ಕೆ ಇಷ್ಟಪಡ್ತೇನೆ ಮತ್ತು ಅಲ್ಲಿರೋದೇ ಅದು. ಆದರೆ ಎಲ್ಲ ಕವಿತೆಗಳನ್ನು ತೆಗೆದು ನೋಡಿದಾಗ ಒಂದು ಸಾಮಾನ್ಯ ಅಂಶ ಏನು ಗುರುತಿಸ್ಬೋದು, ಕತೆಗಳನ್ನು ನೋಡಿದಾಗ ಒಂದು ಸಾಮಾನ್ಯ ಅಂಶ ಏನು ಗುರುತಿಸ್ಬೋದು ಅಂದರೆ ಒಂದು ಆಂತರಿಕ ಆಂದೋಲನ ಇದೆ ಅದರೊಳಗಡೆ, ಒಂದು ಆಂತರಿಕ ಆಂದೋಲನ. ಈ ಆಂತರಿಕ ಆಂದೋಲನವೇ ಅಕ್ಷರ ಆಂದೋಲನವಾಗಿ ಅಭಿವ್ಯಕ್ತಿಗೊಂಡಿದೆ. ಅದು ನಾನು ಆಗಲೇ ಬಾಹ್ಯ ಮತ್ತು ಅಂತರಂಗ ಇವೆರಡನ್ನ ಹೇಳಿದೆ ನಾನು. ಆಂತರಿಕ ಆಂದೋಲನ, ಒಳಗಡೆ ಒಂದು ತಳಮಳ ಇದೆ, ಒಂದು ಆಂದೋಲನ ನಡೀತಿದೆ, ಅಲ್ಲೇ ಒಂದು ಅವರ ಜೊತೆಯಲ್ಲಿ ಅವರೇ ಒಂದು ಸಂಘರ್ಷಕ್ಕೆ ಈಡಾಗ್ತಾ ಇರುವಂಥ ಅಭಿವ್ಯಕ್ತಿ ಇದೆ ಅದರಲ್ಲಿ. ಅದರೊಳಗಡೆ ಇರುವಂಥ ಈ ಆಂದೋಲನ ಇದೆಯಲ್ಲ, ಅದು ಅಕ್ಷರ ರೂಪದಲ್ಲಿ ಬಂದಾಗ ಬಹುಶಃ ಮಾನಸಿಕವಾಗಿ ಅವರಿಗೆ ಬಿಡುಗಡೆಯ ಭಾವ ಬಂದಿರಬಹುದು. ಆದರೆ ಸಾಮಾಜಿಕ ಬಿಡುಗಡೆಯ ಭಾವ ಇನ್ನೂ ಬಂದಿಲ್ಲ, ಅಂಥದ್ದೊಂದು ಸ್ಥಿತಿ ಬಂದಿಲ್ಲ. ಅದರ ಕಡೆಗೆ ನಾವು ಹೆಜ್ಜೆ ಇಡಬೇಕಾಗಿದೆ. ಅಂಥದ್ದೊಂದು ಅಭಿವ್ಯಕ್ತಿ ರೂಪಗಳನ್ನು ಇಲ್ಲಿರುವ ಅನೇಕ ಕವನಗಳು ನಮಗೆ ಇವೆ. ಈ ಆಂತರಿಕ ಆಂದೋಲನದ ಕ್ರಿಯೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ಅಂತಲೇ ಅಂದ್ಕೊಂಡಿದ್ದೇನೆ. ಯಾವುದೇ ಲೇಖಕ ಇದಾನಲ್ಲ, ಅದನ್ನು ಕೆಲವರು ಆತ್ಮಾವಲೋಕನ ಅಂತ ಕರಿಬೋದು. ನಾನು ಅದು ಆತ್ಮ ಆಂದೋಲನ ಅಂತ ಕರೆಯೋಕ್ಕೆ ಇಷ್ಟಪಡ್ತೇನೆ. ನನ್ನನ್ನು ನಾನು ನೋಡ್ಕೊಳ್ಳೋದಷ್ಟೇ ಅಲ್ಲ, ನನ್ನ ಜೊತೆ ನಾನು ಯುದ್ಧ ಮಾಡಬೇಕಾಗಿರುತ್ತೆ ಎಷ್ಟೋ ಸಾರಿ. ನನ್ನ ಜೊತೆನೇ ನಾನು ಯುದ್ಧ ಮಾಡ್ಕೊಳ್ಳದೆ ಹೋದರೆ ಹೊರಗಡೆ ಏನು ಯುದ್ಧ ಮಾಡ್ತೇನೆ ನಾನು? ಆವಾಗ ಯುದ್ಧ ಕೇವಲ ಕೊರಳಿನಿಂದ ಬರ್ತಿರುತ್ತೆ, ಕರುಳಿನಿಂದ ಬರ್ತಾ ಇರೋದಿಲ್ಲ. ಹಾಗಾಗಿ ನನ್ನೊಳಗಡೆ ಒಂದೇನೋ ಒಂದು ಸಂಘರ್ಷ ನಡೀತಿರುತ್ತಲ್ಲ, ಆ ಸಂಘರ್ಷದ ಎಲ್ಲ ಎಳೆಗಳನ್ನು ಇಲ್ಲಿರುವ 10 ಕವಿತೆಗಳಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ನಾವು ಕಾಣ್ಬೋದು. ಕತೆಗಳ ವಿಶೇಷ ಏನು ಅಂತ ಅಂದರೆ, ಇಲ್ಲಿ ಬಹಳ ವಿಶಿಷ್ಟವಾಗಿರುವ ವಿಭಿನ್ನವಾಗಿರುವ ಪಾತ್ರಗಳು ಬರುತ್ತವೆ, ವಿಭಿನ್ನವಾಗಿರುವ ವ್ಯಕ್ತಿತ್ವಗಳು ಬರುತ್ತವೆ. ಅದರ ಜೊತೆ ಜೊತೆಗೇನೇ ಒಂದು ತಾತ್ವಿಕ ನೋಟಗಳನ್ನು ಈ ಕತೆಗಳು ಬೀಳುತ್ತವೆ. ಬದುಕಿನ ಬಗ್ಗೆ ಅಲ್ಲೊಂದು ಏನೋ ವ್ಯಾಖ್ಯಾನ ಇದೆ, ಬದುಕಿನ ಬಗ್ಗೆ ಇರುವ ವ್ಯಾಖ್ಯಾನಗಳು ಎಷ್ಟು ಮಟ್ಟಿಗಿವೆ ಅಂತ ನೀವು ನೋಡ್ಬೋದು. ಅದರಲ್ಲಿ ಇಡೀ ಬದುಕನ್ನು ಕುರಿತಂತೆ ಅಲ್ಲಿಯೇ ಒಂದು ಕೆಲವು ಸಾಲುಗಳು ಬಂದೋಗ್ಬಿಡುತ್ತವೆ. ಅದು ಇಡೀ ಬದುಕನ್ನು ಕುರಿತಂಥ ವ್ಯಾಖ್ಯಾನಗಳಾಗಿರುತ್ತವೆ, ಅದು ಫಿಲಾಸಫಿಕಲ್ ಆಗಿರುತ್ತವೆ. ವಿಶೇಷ ಅಂದ್ರೆ ಅದು ಇಲ್ಲಿಯ ಕಥೆಗಳಲ್ಲಿ ಒಂದು ರೀತಿಯ ತಾತ್ವಿಕ ನೋಟ, ತಾತ್ವಿಕತೆ, ಫಿಲಾಸಫಿ ಅಂತ ಅಂದರೆ ಸಾಂಪ್ರದಾಯಿಕವಾದ ಅರ್ಥದ ಫಿಲಾಸಫಿಯನ್ನಷ್ಟೇ ಕುರಿತು ನಾನು ಹೇಳ್ತಾ ಇಲ್ಲ. ಒಂದು ಬದುಕನ್ನು ಹೇಗೆ ನಿರ್ವಹಿಸ್ತಾ ಇರ್ತಾರೆ ಇವರು, ಬದುಕನ್ನು ನೋಡುವ ಕ್ರಮ ಹೇಗೆ, ಅಲ್ಲೆಲ್ಲೋ ಒಂದು ಕಡೆ ಒಂದು ತಾತ್ವಿಕತೆ ಇದೆಯಲ್ಲ, ಬದುಕು ಅಂದರೆ ಹೀಗೆ, ಸಂಬಂಧ ಅಂದರೆ ಹೀಗೆ, ಪ್ರೇಮ ಅಂದರೆ ಹೀಗೆ, ಕಾಮ ಅಂದರೆ ಹೀಗೆ, ಇವೆಲ್ಲವೂ ಕೇವಲ ಪ್ರೇಮವಾಗಿರೋದಿಲ್ಲ, ಕಾಮವಾಗಿರೋದಿಲ್ಲ, ಬರೀ ಸಂಬಂಧವಾಗಿರೋದಿಲ್ಲ. ಅದು ಬದುಕನ್ನು ಕುರಿತಂತಹ ಒಳನೋಟದಿಂದ ಬಂದಂತಹ ಒಂದು ತಾತ್ವಿಕ ಒಲವುಗಳನ್ನು, ತಾತ್ವಿಕ ಗಟ್ಟಿತನವನ್ನು ತೋರಿಸ್ತಕ್ಕಂಥ ಅನೇಕ ಕಥೆಗಳು ಇದರಲ್ಲಿವೆ. ಹೀಗಾಗಿ ಒಂದು ಕಡೆ ಆಂತರಿಕ ಆಂದೋಲನ ಇದೆ, ಇನ್ನೊಂದು ಕಡೆ ಅದರಿಂದ ರೂಪುಗೊಂಡಂತಹ ಒಂದು ತಾತ್ವಿಕತೆ ಇದೆ. ಇಂಥ ಕಥೆಗಳನ್ನು ಮತ್ತು ಇವುಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದು ಹೇಗೆ ಇದು ಮತ್ತೆ ಮತ್ತೆ ಸೃಷ್ಟಿಯಾಗ್ತಾನೆ ಹೋಗ್ತಾ ಇರಬೇಕು. ಅಂದರೆ ಸಮಸಮಾಜ ಎನ್ನುವುದು ಯಾವಾಗ ಬರುತ್ತೆ? ನಾನು ಆಗಲೇ ಹೇಳಿದಾಗೆ ಮತ್ತೆ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮಾಜ ಒಳಗೊಳ್ಳುವಿಕೆಯಿಂದಲೇ ಸಮ ಸಮಾಜ ಆಗೋಕ್ಕೆ ಸಾಧ್ಯ, ನಿಮ್ಮನ್ನು ನಿರಾಕರಿಸುವುದರ ಮುಖಾಂತರವಾಗಿ ಅಲ್ಲ. ಒಳಗೊಳ್ಳೋದು ಅಂದ್ರೇನು? ಯಾರನ್ನು ಒಳಗೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಇಲ್ಲಿಯವರೆಗೆ. ಮೊದಲು ದಲಿತರನ್ನಾಗಿರಲಿಲ್ಲ, ಮಹಿಳೆಯರನ್ನು ಒಳಗೊಂಡಿರಲಿಲ್ಲ, ಅಲ್ಪಸಂಖ್ಯಾತರನ್ನು ಒಳಗೊಂಡಿರಲಿಲ್ಲ, ಲೈಂಗಿಕ ಅಲ್ಪಸಂಖ್ಯಾತರನ್ನು, ಹೀಗೆ ಅನೇಕ ವಿಭಿನ್ನವಾಗಿರುವ ಒಂದು ಸಾಂಸ್ಕೃತಿಕ ಚಹರೆಗಳು ನಮ್ಮ ಮಧ್ಯೆ ಇವೆ, ಸಾಮಾಜಿಕ ಚಹರೆಗಳು ನಮ್ಮ ಮಧ್ಯೆ ಇವೆ. ಇವರೆಲ್ಲರನ್ನು ಒಳಗೊಳ್ಳುವುದರ ಮುಖಾಂತರವಾಗಿಯೇ ಒಂದು ಸಮಾನತೆಯ ಸಮಾಜವೊಂದನ್ನು ನಾವು ಕಾಣುವುದಕ್ಕೆ ಸಾಧ್ಯ. ಅದಕ್ಕೆ ಬಹಳ ಮುಖ್ಯವಾದಂಥ ಒಂದು ಸಾಮಾಜಿಕ ಆರ್ಥಿಕ ತಾತ್ವಿಕತೆಯೂ ಬೇಕಾಗಿರುತ್ತೆ, ನಮಗಿಲ್ಲ ಅಂತಲ್ಲ. ಅಂಥದ್ದೊಂದು ತಾತ್ವಿಕತೆಯ ತಳಹದಿಯ ಮೇಲೇ ನಾವು ಸಮಾಜವನ್ನು ಕಟ್ಟಬೇಕಾಗಿರುತ್ತೆ. ಆದರೆ ಅದಕ್ಕೆ ಮುಂಚೆ ಕೆಲವರನ್ನು ದೂರ ಮಾಡೋದ್ರಿಂದ ಆಗೋದಿಲ್ಲ ಅದು. ಹಾಗಾಗಿ ಬಹಳ ವಿಭಿನ್ನತೆ ಇರುವ ಈ ಸಮಾಜದಲ್ಲಿ, ವೈವಿಧ್ಯ ಇರುವ ಸಮಾಜದಲ್ಲಿ, ವೈರುಧ್ಯ ಇರುವ ಸಮಾಜದಲ್ಲಿ ಅವುಗಳನ್ನು ನಾವು ಹೇಗೆ ಮುಖಾಮುಖಿ ಆಗ್ತೇವೆ? ಮುಖಾಮುಖಿಯಾಗುವುದು ಮತ್ತು ಅನುಸಂಧಾನ ನಡೆಸುವುದು ಏಕಕಾಲಕ್ಕೆ ಸಾಧ್ಯ ಆದರೆ ಇದು ಸಾಧ್ಯವಾ ಅಂತ ಕೇಳ್ಬೋದು. ಅದನ್ನೇ ನಾವು ವೈರುಧ್ಯ ಅನ್ನೋದು. ವೈರುಧ್ಯಗಳೇ ಇರುತ್ತೆ ನಮ್ಮೊಳಗಡೆನೆ. ಈಗ ಒಂದು ಮನೆ ಅಂತ ಅಂದಾಗ ಆ ಮನೆಯಲ್ಲಿ ಒಂದೇ ರೀತಿಯ ವ್ಯಕ್ತಿಗಳಿರೋದಿಲ್ಲ. ಒಂದೇ ರೀತಿಯ ವ್ಯಕ್ತಿಗಳು, ಅಜ್ಜಿನೂ ಇರ್ತಾರೆ, ಮೊಮ್ಮಗಳು ಇರ್ತಾಳೆ. ಮೊಮ್ಮಗಳ ಜೀವನ ವಿಧಾನ ಬೇರೆ ಇರುತ್ತೆ, ಅಜ್ಜಿಯ ಜೀವನ ವಿಧಾನ ಬೇರೆ ಇರುತ್ತೆ. ಆದರೆ ಒಂದೇ ಮನೇಲಿ ವಾಸ ಮಾಡ್ತಾರೆ, ಮಾಡಬೇಕಾಗಿ ಬಂದಿರುತ್ತೆ. ಹಂಗೆ ದೇಶ ಅನ್ನೋದನ್ನು ಈ ದೇಶದಲ್ಲೂ ಹಾಗೆ ಇರಬೇಕಾಗಿರುತ್ತೆ. ನಾವು ಈ ವೈರುಧ್ಯಗಳನ್ನು ಒಂದಾಗಿಸುವುದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ, ಅದು ಅದರಾಗಬೇಕಾಗಿರುತ್ತೆ. ವೈವಿಧ್ಯತೆಯ ನಡುವೆ ಏಕತೆಯನ್ನು ಸಾಧಿಸೋದಿದೆಯಲ್ಲ, ಏಕತೆಯನ್ನು ಸಾಧಿಸೋದು ಅಂದರೆ ಏಕ ಸಂಸ್ಕೃತಿ, ಏಕಜಾತಿ, ಏಕಧರ್ಮ, ಏಕನಾಯಕತ್ವ ಅಲ್ಲ ಅದು. ಏಕತೆ ಅನ್ನೋದು ಒಂದು ಭಾವ, ಅದು ನಮ್ಮ ಮಾನಸಿಕವಾದಂಥ ಭಾವ. ಅದು ವಿವಿಧತೆ ಇದೆಯಲ್ಲ, ಅದು ಸಮಾಜ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟದ್ದು. ಈ ಸಮಾಜ ಮತ್ತು ಸಂಸ್ಕೃತಿಯ ವಿವಿಧತೆ ಮತ್ತು ಏಕತೆಯ ಭಾವ, ಇವುಗಳನ್ನು ಒಳಗೊಳ್ಳೋದ್ರ ಮುಖಾಂತರವಾಗಿಯೇ ನಿಜವಾದ ಸೌಹಾರ್ದಯುತವಾಗಿರುವ ಸಮಸಮಾಜದ ನಿರ್ಮಾಣ ಇದೆಯಲ್ಲ, ಅದು ಸಾಧ್ಯ ಆಗುತ್ತೆ ಅಂತ ನಂಬಿದಂಥವನು ನಾನು. ಇದರ ಆಶಯಗಳನ್ನು, ಅಂದರೆ ನಾವಿಲ್ಲಿದ್ದೇವೆ, ಈಗ ಇಲ್ಲಿ ಯಾವುದೋ ಒಂದು ಕವಿತೆ ಹೇಳುತ್ತೆ, ಈ ಉಡುಪು ಹಾಕ್ಕೊಳ್ಳೋಕೆ ಹೋದಾಗ ಗಂಡು ಅಲ್ಲದ ಹೆಣ್ಣು ಅಲ್ಲದ ನನಗೆ ಇದು ಬಿಗಿತ ಅಂತ ಅನಿಸುತ್ತಲ್ಲ, ಹಾಗಾಗಿ ಆ ಬಟ್ಟೆಗಳನ್ನೆಲ್ಲ ಉಜ್ಜಾಕ್ಬಿಟ್ಟೆ ನಾನು ಅಂತ. ಆ ಬಟ್ಟೆ ಉಜ್ಜುವ ರೋಷವೋ ಅದು ವಿಷಾದವೋ ಏನೋ ಒಂದು ಕಾಣಿಸುತ್ತಲ್ಲ, ಅಂದರೆ ನೀವು ನನ್ನನ್ನು ಒಳಗೊಂಡಿಲ್ಲ ಅಂತ ಅನಿಸುತ್ತಲ್ಲ, ಇಂಥ ಅಭಿವ್ಯಕ್ತಿಗಳಿವೆ ಇಲ್ಲೆಲ್ಲನೂ. ಹಾಗಾಗಿ ಈ ಅಭಿವ್ಯಕ್ತಿಗಳೂ ಸಹ ಕನ್ನಡ ಸಾಹಿತ್ಯವನ್ನು ಮತ್ತಷ್ಟು ವಿಸ್ತರಿಸ್ತಾ ಇವೆ ಮತ್ತು ಇಂಥವು ಮತ್ತೆ ಮತ್ತೆ ಹುಟ್ಟುತ್ತಾ ಹೋಗಬೇಕು. ಕಡೆಗೆ ಒಂದು ಕಥೆಯ ಒಂದು ಭಾಗ, ಕೊನೆಯಲ್ಲಿ ಒಂದು ಭಾಗ ಬರುತ್ತೆ, ಅದನ್ನು ಸುಮ್ಮನೆ ನಿಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೇನೆ. ನಾನು ಗುರ್ತಾಕೊಂಬಂದಿರೋದನ್ನೆಲ್ಲ ಓದಿ ನಿಮ್ಮನ್ನು ಮತ್ತಷ್ಟು ಸತಾಯಿಸೋದಕ್ಕೆ ಇಷ್ಟಪಡೋದಿಲ್ಲ ನಾನು. ಅಲ್ಲಿ ಒಂದು ಕಡಲಿನ ಚಿತ್ರ ಬರುತ್ತೆ. ಅಲ್ಲಿ ಒಂದು ಕಡಲು, ಆ ಪಾತ್ರಗಳು ದೂರ ದೂರಕ್ಕೆ ಹೋಗ್ತಾ ಇರುತ್ತವೆ. ಅದು ಯಾರ ಕತೆ ಅಂತ ಬರೆದವ್ರಿಗೆ ಗೊತ್ತಿರುತ್ತೆ, ಓದ್ದವ್ರಿಗೂ ಗೊತ್ತಿರುತ್ತೆ. ಅದು ನಾನು ಯಾರ ಹೆಸರನ್ನು ಇಲ್ಲಿ ಯಾಕೆ ಹೇಳ್ತಿಲ್ಲ ಅಂತಂದರೆ, ಅದು ಒಂದು ರೀತಿ ಸಮ ಸಮಾಜ ಅಂತ ಅಂದ್ಕೊಳ್ಳಿ ನೀವು. ಯಾರೇ ಹೆಸರನ್ನು ಹೇಳೋದಿಲ್ಲ, ಇನ್ಯಾರೋ ಬಿಟ್ಟು ಹೋಗ್ತಾರೆ, ಅದರ ಅರ್ಥ ಅಲ್ಲ. ಅಂದರೆ ಇಲ್ಲಿ ಮುಖ್ಯ ಏನೋ ವಿಷಯ ಮತ್ತು ವಸ್ತು. ಆ ಕಡಲಿನಿಂದ ಅವರು ದೂರಕ್ಕೆ ಹೋಗ್ತಾ ಇರ್ತಾರಂತೆ. ದೂರಕ್ಕೆ ಹೋಗ್ತಾ ಇರಬೇಕಾದ್ರೆ ಕಡಲಿನ ಅಲೆಗಳು ನಿಂತಿರೋದಿಲ್ಲ ಅವು. ಹಾಗೆಯೇ ಈ ಪುಸ್ತಕದಲ್ಲಿ ಅನೇಕ ಅಲೆಗಳಿವೆ, ಅಲೆಗಳು ನಿಲ್ಲಬಾರ್ದು. ಕಡೆಗೆ ಆ ಕತೆಗಾರ ಕೊನೆಯಲ್ಲಿ ಹೇಳ್ತಾರೆ, ನಾಳೆ ಬರುವವರಿಗಾಗಿ, ನಾಳೆ ಬರುವವರಿಗಾಗಿ ಇಲ್ಲಿರುವ ಕಡಲಿದೆಯಲ್ಲ, ಅದು ಅನೇಕ ಕತೆಗಳನ್ನು ಹೆಣಿತಾ ಇರುತ್ತೆ ಅಂತ. ಹಾಗಾಗಿ ಈ ಲೋಕವೇ ಅನೇಕ ಕತೆಗಳನ್ನು ಹೆಣೆಯುವ ಲೋಕ ಇದು. ಲೈಂಗಿಕ ಅಲ್ಪಸಂಖ್ಯಾತರ ಅನುಭವಗಳು ಮತ್ತಷ್ಟು ಕತೆಗಳನ್ನು ಹೆಣಿತಾ ಇರಲಿ, ಮತ್ತಷ್ಟು ಕವನಗಳನ್ನು ಹೆಣಿತಾ ಇರಲಿ. ಈ ಮುಖಾಂತರ ನಮ್ಮ ಸಾಹಿತ್ಯ ಮತ್ತು ಸಂಸ್ಕೃತಿ ಎಷ್ಟು ವಿಸ್ತಾರವಾಗ್ತಾ ಹೋಗಲಿ, ಸಮಾಜದ ಕನಸು ಜೀವಂತವಾಗಿರಲಿ ಅಂತ ಹಾರೈಸಿ ನಾನು ಕೆಲವು ಮಾತುಗಳನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.